ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನಿಮ್ಮ ಮತ್ತು ನಿಮ್ಮ ಕನಸುಗಳ ನಡುವೆ ಒಂದು ವಿಷಯ ಮಾತ್ರ ಎದ್ದು ಕಾಣುತ್ತದೆ, ಅದೊಂದು ಕ್ಷಮೆ. ನೀವು ನೀವೇ ಆಗಿರುವ ಕ್ಷಣದಿಂದ ಮನ್ನಿಸುವುದನ್ನು ನಿಲ್ಲಿಸಿ ಕೆಲಸ ಆರಂಭಿಸುತ್ತದೆ. ಆ ಕ್ಷಣದಿಂದ ನಿಮ್ಮ ಕನಸು ಇನ್ನೂ ಕನಸುಗಳಿಲ್ಲ, ಇದು ಕಾರ್ಯರೂಪಕ್ಕೆ ಬರಲು ಪ್ರಾರಂಭವಾಗುತ್ತದೆ. ಅನುಭವವೇ ವಿಷಯ, ಯಾರೂ ಯಾರಿಗೂ ಕಲಿಸಲು ಸಾಧ್ಯವಿಲ್ಲ. ನೀವು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಬುದ್ಧಿವಂತ ವ್ಯಕ್ತಿಯು ಸಲಹೆ ನೀಡಬಹುದು, ಆದರೆ ಸ್ವಯಂ ತನಕ ನೀವು ಅನುಭವವನ್ನು ಗಳಿಸಿದ್ದೀರಿ ನೀನು ನಿಜ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜೀವನದಲ್ಲಿ ಅನೇಕ ವಿಷಯಗಳಿವೆ ನಿಮ್ಮ ನಿಯಂತ್ರಣಕ್ಕೆ ಮೀರಿದವು ಮತ್ತು ಅವರ ಬಗ್ಗೆ ತಲೆಕೆಡಿಸಿಕೊಳ್ಳುವುದರಲ್ಲಿ ಅರ್ಥವಿಲ್ಲ, ಏಕೆಂದರೆ ಅದರಾಚೆಗೆ ನಿಮ್ಮ ಕೈಯಲ್ಲಿದೆ ಸಾವಿರಾರು ವಿಷಯಗಳಿವೆ ಯಾವುದನ್ನು ನೀವು ಜಯಿಸಬಹುದು. ಅಹಂಕಾರಿಯಾಗುವುದು ಸುಲಭ. ಸಭ್ಯತೆ ಇರುವುದು ಅಗತ್ಯ, ದೊಡ್ಡ ಸ್ವಾಭಿಮಾನ ಮತ್ತು ಮಾನಸಿಕ ಶಕ್ತಿ. ಸೋಲು ಎಂದರೆ ಸೋಲು ಎಂದಲ್ಲ. ವೈಫಲ್ಯ ಎಂದರೆ ಮರುಶೋಧನೆ, ಮತ್ತೆ ಪ್ರಾರಂಭಿಸಲು ಪ್ರೇರಣೆ. ಬಿಟ್ಟುಕೊಡುವುದು ಎಂದರೆ ಕಳೆದುಕೊಳ್ಳುವುದು. ನಿಮ್ಮಲ್ಲಿ ಪ್ರತಿಭೆಯ ಕೊರತೆಯಿರಬಹುದು, ಆದರೆ ನಿಮಗಿಂತ ಹೆಚ್ಚು ಶ್ರಮ ಅದನ್ನು ನೀಡಲಾಗುವುದಿಲ್ಲ. ಕಠಿಣ ಪರಿಶ್ರಮದಿಂದ ಪ್ರತಿಭೆಯ ಕೊರತೆ ಖಂಡಿತವಾಗಿ ಅದನ್ನು ಸರಿದೂಗಿಸಬಹುದು. ನೆನಪಿರಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದೊಂದು ಕಥೆ ಇರುತ್ತದೆ. ಹಿಂದಿನ ಮತ್ತು ಕಥೆಯ ಆರಂಭಕ್ಕೆ ಹಿಂತಿರುಗಿ ಎಂದಿಗೂ ಬದಲಾಯಿಸಲಾಗುವುದಿಲ್ಲ. ಆದರೆ ಕಠಿಣ ಪರಿಶ್ರಮದ ಮೂಲಕ ನೀವು ಕಥೆಯ ಅಂತ್ಯವನ್ನು ಬಯಸುತ್ತೀರಿ, ನೀವು ಅದನ್ನು ಮರುಹೊಂದಿಸಬಹುದು. ಹೇಗೆ ಬದುಕಬೇಕೆಂದು ನಿಮಗೆ ತಿಳಿದಿದ್ದರೆ ಜೀವನವು ನಂಬಲಾಗದಷ್ಟು ರೋಮಾಂಚನಕಾರಿಯಾಗಿದೆ. ಒಂದು ದಂಡಯಾತ್ರೆ ಮತ್ತು ಸಂಪೂರ್ಣವಾಗಿ ಅಪಾಯ ಮುಕ್ತ ಜೀವನ. ಅವನು ಕೋಳಿ ಬದುಕುಳಿಯಿರಿ.